ಸಿ ಎಂ ಅವರು ಡಿ ಸಿ ಎಂ ಅವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಿದ್ದಾರೆ. ಏನ್ ನಿರೀಕ್ಷೆ ಮಾಡ್ಬೋದು, ಏನ್ ನಿರೀಕ್ಷೆ ಮಾಡತ್ತೀರಿ ಸರ್ ನೀವು?
ನಿರೀಕ್ಷೆ ಅಂದ್ರೆ ಶಾಂತಿ ರೀತಿ ವಾತಾವರಣ ತಿಳಿ ಆಗಬೇಕು. ಸೊ ಸರ್ಕಾರ ಸುಗಮವಾಗಿ ನಡಿಬೇಕು, ಪಕ್ಷ ಕೂಡ ಸುಗಮವಾಗಿ ನಡಿಬೇಕು. ಆ ರೀತಿಯಿಂದ ಇಬ್ಬರು ನಾಯಕರು ಇವತ್ತು ಒಟ್ಟಾಗಿ ಕೂಡಿ ಈ ಗೊಂದಲಕ್ಕೆ ತೆರೆಯುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ನೋಡೋಣ, ಬ್ರೇಕ್ಫಾಸ್ಟ್ ಆದ ನಂತರ ಏನು ಸಂದೇಶ ಕೊಡ್ತಾರೆ, ಸೊ ನಾವು ಕೂಡ ಕಾಯ್ತಾ ಇದ್ವಿ.
ಸರ್, ಚೆಂಡ ದೆಹಲಿ ಚೆಂಡ ದೆಹಲಿ ಅಂಗಳಕ್ಕೆ ಹೋಗುತ್ತಾ ಅಥವಾ ಇಲ್ಲೇ ತೀರ್ಮಾನ ಮಾಡ್ತಾರೆ ಸರ್?
ಅಲ್ಲ, ಅಂತಿಮವಾಗಿ ಡೆಲ್ಲಿಗೆ ಹೋಗಲೇಬೇಕು. ಇಲ್ಲಿ ಮೊದಲು ಇವ್ರ ಹಂತದಲ್ಲಿ ಮುಗಿದ್ರೆ ಒಳ್ಳೇದು.
ಸರ್, ವೀರಪ್ಪ ಮೊಯ್ಲಿ ಅವರು
ಅಂದ್ರೆ ಈಗ ಒಂದ್ ಕಡೆ ಇಲ್ಲಿ siddharamaiyya ಅವರು dkshivkumar ಸಭೆ ಮಾಡ್ತಾರೆ, ಮತ್ತೊಂದ್ ಕಡೆ ಇವತ್ತು ಮಧ್ಯಾಹ್ನ ಒಂದ್ ಗಂಟೆಗೆ ರಾಹುಲ್ ಗಾಂಧಿ ಖರ್ಗೆ ಅವರು ಕೂಡ ಮೀಟಿಂಗ್ ಮಾಡ್ತಿದ್ದಾರೆ ಸರ್.
ಮಾಡಿ ಮಾಡಲೇಬೇಕು ಮಾಡಲೇಬೇಕು. ಅಂತಿಮವಾಗಿ ಆಗೋದು ಡೆಲ್ಲಿನೇ.
ಹಾ,
ಸರ್, ಈಗ ಏನು ಹೈಕಮಾಂಡ್ ಆದೇಶದ ಮೇರೆಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಥವಾ ಏನು ಇವರೇ ಇಲ್ಲೇ ಮುಗಿಸೋಣ ಅನ್ನೋ ಕಾರಣದಿಂದ ಹಿಂಗ್ ನಡೀತಾ ಇರುವಂತದ್ದು?
ಇಲ್ಲ ಇಲ್ಲ, ಆಯಕ ಹೈಕಮಾಂಡ್ ನಿರ್ದೇಶನ ಮೇಲೆ ಮಾಡ್ತಿದ್ದಾರೆ. ಇದಾದ್ಮೇಲೆ ಡೆಲ್ಲಿಗೆ ಹೋದ್ರೆ ಹೋಗ್ಬೋದು.
ಸರ್, ಯಾಕೆ ಇಷ್ಟೊಂದು ಕೈ ಮೀರಿ ಯಾಕೆ ಹೋದ್ ಸರ್ ಇದು?
ಸರ್, ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮೀಟಿಂಗ್? ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ
ಇದೇ ಹೇಳಿದ್ರಲ್ಲ, ವಾತಾವರಣ ತಿಳಿ ಆಗಬೇಕು, ಸರಿ ಆಗಬೇಕು, ಸರ್ಕಾರ ಸುಗಮವಾಗಿ ನಡಿಬೇಕು, ಪಕ್ಷ ಕೂಡ ಗೊಂದಲ ವಾತಾವರಣದಲ್ಲಿದೆ.
ಅನಿಲ ಲೋಕ ಆಗಿಲ್ಲ.
ಸರ್,
ಇದೆಲ್ಲ ತಿಳಿ ಆಗಲಿಕ್ಕೆ ಇದು ಭೇಟಿ ಅವಶ್ಯಕತೆ ಇದೆ.
ಸರ್, ಇಷ್ಟೊಂದು ಇದಕ್ಕೆ ಯಾಕೆ ಹೋಯ್ತು ಸರ್ ಇದು?
ಹೈಕಮಾಂಡ್ ಲೇಟ್ ಆಯ್ತು ಮಾಡ್ತಾರೆ.
ವಿಕೋಪಕ್ಕೆ ಯಾಕೆ ಹೋಯ್ತು? ಕೆಳಗಿಡಿ ರಾಜೇಶ, ಲೋಗೋ ಮ್ಯಾಗ ಲೋಗೋ ಇಡಬಾರ್ದಲ್ಲ.
ಅದು ಗೊತ್ತಿಲ್ಲ, ನೀವು ಅದು ಅದು ಅದ್ರ ಬಗ್ಗೆ ಉತ್ತರ ನಮ್ಮ ಕಡೆ ಸಿಗೋಲ್ಲ ರೀ.
ಇಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ
ಒಳ್ಳೆ ಬೆಳವಣಿಗೆ ಅದು ನಿಜ. ಅದು ರಾಜಕೀಯ ಇಂಥ ಸನ್ನಿವೇಶಗಳ ಬಂದೇ ಬರ್ತಾವೆ, ಬರೋಲ್ಲ ಅಂತ ಏನು ಹೇಳಲಿಕ್ಕಾಗೋಲ್ಲ.
ಇದು ಈ ಎಲ್ಲಾ ಬೆಳವಣಿಗೆಗಳು ನೋಡಿದ್ರೆ ಏನೋ ಒಂದು ಮಾತುಕತೆ ಆಗೈತೆ ಅಂತೀರಿ ಸರ್ ಹಂಗಂದ್ರೆ?
ಅದು ಏನು ಗೊತ್ತಿಲ್ಲ, ನೋಡ್ಬೇಕಾದ್ ನೋಡೋಣ ಏನು ಹೇಳ್ತಾರೆ ಅವ್ರು ಬ್ರೇಕ್ಫಾಸ್ಟ್ ಆದ್ಮ್ಯಾಗೆ ಬೆಂಗಳೂರು ಮೀಡಿಯಾ ಮುಂದೆ.
ಸರ್, ಇದು ಕಾಂಗ್ರೆಸ್ನ ಆಡಳಿತ ಇದು ಇದು ಕಿತ್ತಾಟದೊಳಗೆ ಸರ್,
ಹ್ಞೂ
ಆಡ ರಾಷ್ಟ್ರಪತಿ ಆಡಳಿತನ ಹೇರಬೇಕು ಅಂತ ಜಗದೀಶ್ ಶೆಟ್ಟರ್ ಅವ್ರು ಹೇಳ್ತಾರೆ ಸರ್. ಅಂದ್ರೆ ಇಲ್ಲಿ ಬಹಳ ಕಚ್ಚಾಡ್ತಾ ಇದ್ದಾರೆ ಇವರು ಇಬ್ರು ನಾಯಕರು ಕುರ್ಚಿಗಾಗಿ.
ಹಾಂ ರೀ, ಹಾಂ, ಹಂಗೆ ಮಾಡ್ಲಿಕ್ಕೆ ಬರೋಲ್ಲ. ಅವ್ರು ಹೇಳಿದಷ್ಟು ಸುಲಭದ ಕೆಲಸ ಅಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲ ಅದು.
ರಾಜ್ಯಪಾಲರು ಶಿಫಾರಸ್ ಮಾಡ್ಬೇಕಂತ.
ಅದಕ್ಕೆ ಶಿಫಾರಸು ಮಾಡಲಿಕ್ಕೆ ಬೇರೆ ಮಾನದಂಡಗಳಿದೆ. ಹ್ಞೂ ನಾವು ಜಗಳ ಆಡಿದೀವಿ, ಹಂಗೆ ಶಿಫಾರಸು ಮಾಡ್ಲಿಕ್ಕೆ ಆಗೋಲ್ಲ. ಅದಕ್ಕೆ ಮಾನದಂಡ ಬೇರೆ ಇದೆ.
ಸರ್, ಈಗ ಸರ್ ಈಗ ರಾಯ್
ಸರ್, ಇವತ್ತಿನ ಮಾತುಕತೆ ತಾವು ಹಿರಿಯರಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಅಂತ?
ಅದೇ ಹೇಳಿದ್ರಲ್ಲ, ಅದು ವಾತಾವರಣ ತಿಳಿಯಾಗಬೇಕು. ಆ ಸಂದ ಅವ್ರ ಹೇಳಿಕೆಯಿಂದ ಗೊಂದಲ ಇಲ್ಲಿ ಇವತ್ತು ನಿಲ್ಲಬೇಕನ್ನೋದು ನಮ್ಮೆಲ್ಲರ ಆಸೆ ಇದೆ.
ಈಗ ಮೀಟಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಆಗೋ ಆಗುವ ಮಧ್ಯೆ ಸರ್, ಒಂದ್
ಸರ್ ಈಗ
ಹ್ಞೂ
ಕಡೆ dkshivkumar ಅವ್ರ ಬೆಂಬಲಿಗರು ಮೈಸೂರಲ್ಲಿ ಸಿ ಎಂ ಅವರ ತವರು ಜಿಲ್ಲೆ ಮೈಸೂರಲ್ಲಿ ಒಂದ್ ಕಡೆ ರ್ಯಾಲಿ ಮಾಡ್ತಾರೆ, ಮತ್ತೊಂದ್ ಕಡೆ siddharamaiyya ನವರೇ ಮುಂದುವರಿಲಿ ಅಂತ ಹಿಂದೆ ಒಕ್ಕೂಟ ಕೂಡ ಸಭೆ ಮಾಡ್ತಿದೆ ಸರ್ ಮೈಸೂರಲ್ಲಿ.
ಅದು ಅದೆಲ್ಲ ನಡೀದ್ರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅಟ್ಲೀಸ್ಟ್ ಇವತ್ತು ಮೀಟಿಂಗ್ ಆಗ್ತಿದೆ, ಅದನ್ನ ಪೋಸ್ಟ್ಪೋನ್ ಮಾಡ್ಬೋದಿತ್ತಂತಲ್ಲ.
ಈಗ ಅಲ್ಲಿ ನಾಲ್ಕು ಮಂದಿ, ಹತ್ತು ಮಂದಿ, ನೂರು ಮಂದಿ ಮಾಡ್ರೆ ಅದಕ್ಕೆ ಯಾರು ನೀವು ಪ್ರೊಟೆಕ್ಟ್ ಮಾಡೋರು? ಇಷ್ಟು ದೊಡ್ಡ ಜ ರಾಜ್ಯದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮಾಡೇ ಮಾಡ್ತಾರೆ.
ಸರ್? ಇನ್ನೊಂದು ಕಡೆ
ಈಗ ಅವ್ರಿಗೆ ಗೊತ್ತಿರಲ್ಲ.
ಸರ್, ಈ ಸಿಚುವೇಶನ್ ಅಹಿಂದ ಏನ್ ಸ್ಟ್ಯಾಂಡ್ ಇರ್ಬೋದು?
ಸರ್, ಈಗ ಸಿ ಎಂ ಬದಲಾವಣೆ ಆದ್ರೆ ದಲಿತ ಮುಖ್ಯಮಂತ್ರಿ
ಅಹಿಂದ ಒಕ್ಕೂಟದ ಏನ್ ಸ್ಟ್ಯಾಂಡ್ ಇರುತ್ತೆ ಸರ್?
ಹಾಂ,
ಮಾಡ್ಬೇಕು
ಈ ಪ್ರೆಸೆಂಟ್ ಪರಿಸ್ಥಿತಿಯಲ್ಲಿ ಅಹಿಂದ ಒಕ್ಕೂಟದ ಏನ್ ಸ್ಟ್ಯಾಂಡ್ ಇರುತ್ತೆ?
ಅಹಿಂದ ಒಕ್ಕೂಟ ಅಹಿಂದ ನಾಯಕರು ಇರ್ಲದ್ ಬಯಸ್ತಾರೆ. ಅಂತಿಮವಾಗಿ ಪಕ್ಷಕ್ಕೆ ಮುಖ್ಯ ಅವ್ರ ನಿರ್ಧಾರ.
ಸರ್. ಈಗ ಬಿಜೆಪಿ ಶಾಸಕರು ಹೇಳ್ತಾರೆ, ಒಂದ್ ವೇಳೆ ಸಿಎಂ ಬದಲಾವಣೆ ಮಾಡೋದಾದ್ರೆ satishjarkiholi ಅವ್ರು ಮುಖ್ಯಮಂತ್ರಿ ಮಾಡ್ಬೇಕಂತ ವಿರೋಧ ನಾಯಕರು ಹೇಳುವಂತವ್ರು ಸರ್.
ಇಲ್ಲ, ಅದು ಯಾರೇ ಹೇಳಿದ್ರು ಕೂಡ ನಮ್ಮ ಪಕ್ಷ ಅದಕ್ಕೆ ನಿರ್ಧಾರ ಮಾಡ್ತಾರೆ. ಅಂಥ ಸನ್ನಿವೇಶ ಇನ್ನೂ ಉದ್ಭವ ಆಗಿಲ್ಲ, ಮುಂದೆ ನೋಡೋಣ.
ಸರ್, ಈ ಸಂಜೆವರೆಗೂ ಎಲ್ಲ ಫೈನಲ್ ಆಗತ್ತಾ ಸರ್?
ಸರ್ ಈಗ
ಸರ್, ಸಂಜೆವರೆಗೂ ಮುಗೀತಾ ಸರ್ ಎಲ್ಲವೂ?
ಸರ್ಕಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅವ್ರವ್ರಲ್ಲಿ ಕಚ್ಚಾಡ್ತಾ ಇದಾರೆ ಅಂತ ಹೇಳಿ.
ಮಾಡ್ತಾರೆ, ಅದಕ್ಕೇನು ಪ್ರಶ್ನೆ ಇಲ್ಲ. ಇದಕ್ಕೂ ಮಾಡಿದ್ದಾರೆ, ಇಲ್ಲಿ ಇಲ್ಲೇ ಮಾಡಿದ್ದಾರೆ, ಅಲ್ಲಿಯೂ ಮಾಡ್ತಾರೆ. ಮಾಡೋದ್ರಿಂದ ಏನು ಸರ್ಕಾರದ ಮ್ಯಾಗ ಯಾವುದೇ ಪರಿಣಾಮ ಬೀರೋಲ್ಲ.
ಸರ್, ಈಗ ಒಂದೇನಂತಂದ್ರೆ ರಾಜ್ಯದ ಜನರು ಈ ಸಿ ಎಂ ಅವ್ರ ಸ್ಥಾನದಲ್ಲಿ ಇದ್ಕೊಂಡು ಅವ್ರು ಮಾಡ್ತಾ ಇರುವಂತ ಟ್ವೀಟ್ಗಳು ಮತ್ತು ಡಿ ಸಿ ಎಂ ಸ್ಥಾನದಲ್ಲಿ ಇದ್ಕೊಂಡು ಅವ್ರು ಮಾಡ್ತಾ ಇರುವಂತ ಟ್ವೀಟ್ಗಳನ್ನ ಬಹಳಷ್ಟು ಆ, ಗಮನಿಸ್ತಾ ಇದ್ದಾರೆ ಸರ್. ಸೊ ಈ ದೊಡ್ಡ ಮಟ್ಟ ದೊಡ್ಡ ಸ್ಥಾನದಲ್ಲಿ ಇದ್ದವರು ಕೂಡ ಈ ಮಟ್ಟಿಗೆ ಆ, ವಾಕ್ ಸಮರ, ಟಾಕ್ ವಾರು ಇವೆಲ್ಲವೂ
ನಡೆದು ಇದು ನಡೆದಿಲ್ಲ ಅಂತ ಇಲ್ಲ. ಹಿಂದಿನ ಸರ್ಕಾರದಲ್ಲಿ ನಡೆದಿದೆ, ಕೇಂದ್ರದಲ್ಲಿ ನಡೆದಿದೆ, ರಾಜ್ಯದಲ್ಲಿ ನಡೆದಿದೆ, ಇದೇ ಬಿ ಜೆ ಪಿ ಸರ್ಕಾರದಲ್ಲಿ ಹಿಂದೆ ಕೂಡ ನಡೆದಿದೆ, ಇವತ್ತು ಕೂಡ ನಡೀತಾ ಇದೆ. ಅವ್ರದ್ದು ಅವ್ರದ್ದು ಲೇಟೆಸ್ಟ್ ಇದ್ದಾರೆ, ಅವ್ರದ್ದೇನು ಕಡಿಮೆ ಏನಿಲ್ಲ. ರಾಜಕೀಯ ಪಕ್ಷ ಅಂದರೆ ಇದು ಇರೋದೇ. ಅಲ್ಲೂ ಮೊನ್ನೆ ವಿಜೇಂದ್ರ ಆಗಿ ಯತ್ನಾಳ್ ಅವ್ರು ಯಾವ ರೀತಿ ಹೇಳಿದ್ದಾರೆ, ಹ್ಞೂ ಅವ್ರದ್ದು ಸಹ ನಡೀತಾನೆ ಇದೆ.
ಸರ್, ಈಗ ಮೀಟಿಂಗ್ ಇದು ಬ್ರೇಕ್ಫಾಸ್ಟ್ ಮೀಟಿಂಗಿಂತ ಮುಂಚೆ ಒಂದು ಎರಡು ಮೂರು ದಿನ ನಿಮ್ಮ ಮನೆಯಲ್ಲಿ ಅಂದ್ರೆ siddharamaiyya ಆಪ್ತ ಸಚಿವರೆಲ್ಲ ಕೂಡ ಒಂದು ಮೀಟಿಂಗ್ ಮಾಡಿದೆ.
ಹ್ಞೂ ಹ್ಞೂ
ಒಂದು ಗಟ್ಟಿಯಾದ ನಿರ್ಧಾರ ತೊಗೊಂಡು ಸಿ ಎಂ ಅವ್ರಿಗೆ ಏನು ಸಲಹೆ ಕೊಟ್ಟಿದ್ದೀರಿ ಹೆಂಗನ್ ಸರ್? ಯಾಕಂದ್ರೆ ಎಲ್ಲರೂ ಕೂಡಿದ್ರೆ ಡಿನ್ನರು ಆಯಿತು, ಬ್ರೇಕ್ಫಾಸ್ಟ್.
ಏನು ಏನಿಲ್ಲ, ಸಲಹೆ ಏನಿಲ್ಲ. ಸಲಹೆ ಅವರು ಇಬ್ಬರು ನಾಯಕರಿದ್ದಾರೆ ವರಿಷ್ಠರು, ಅವ್ರ ನಿರ್ಧಾರ ತೊಗೋಬೇಕು, ನಮ್ಮ ನಿರ್ಧಾರ ಅಲ್ಲ.
ಹಾಂ.
ಸರ್, ಅಹಿಂದ ನಾಯಕರು ಯಾವತ್ತೂ ಬಿಟ್ಕೊಡ್ಬಾರ್ದು ಅನ್ನುವಂಥದ್ದು ರಾಜ್ಯದಲ್ಲಿ ಸಾಕಷ್ಟು ಜನರಿದ್ದಾರೆ ಮತ್ತು ಅಹಿಂದ ಸ್ವಾಮೀಜಿಗಳು ಕೂಡ ಈಗ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ ಸರ್. ಏಕಾಏಕಿ ಚೇಂಜ್ ಮಾಡೋದ್ರಿಂದ
ನೋಡೋಣ, ಕಾದು ನೋಡೋಣ, ಏನು ನಮ್ಮ ನಾಯಕರ ಅಂತಿಮ ಏನು ತೀರ್ಮಾನ ಮಾಡ್ತಾರೆ ನೋಡೋಣ.
ಅಲ್ಲ, ಅ- ಅ- ಅಹಿಂದ ಕೂಡ ಕಾಂಗ್ರೆಸ್ ಕೈ ಬಿಡ್ತೇವೆ ಅನ್ನುವಂಥ ಸಂದೇಶ ಕೂಡ ಕೊಡ್ತಾ ಇದ್ದಾರೆ ಸರ್.
ನೆಕ್ಸ್ಟು ನೋಡೋಣ, ಈ ಸದ್ಯಕ್ಕೆ ಹೇಳಲಿಕ್ಕಾಗೋಲ್ಲ, ಕಾದು ನೋಡೋಣ.
Okay okay.